ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು ಈ ಹುಣ್ಣಿಮೆ ನಿನಗೆ ಸಂತೋಷವನ್ನು ಕೊಡುತ್ತೆ, ತಪ್ಪದೆ ನಾಳೆ ಗುರುವಾರ ದಿನ ಈ ಒಂದು ಕೆಲಸವನ್ನು ಮಾಡಿ, ಇಂತಹ ಅದೃಷ್ಟವನ್ನು ಬಿಡಬೇಡಿ ಅಂತ ಸಾಯಿಯಪ್ಪ ಒಂದು ಸಂದೇಶವನ್ನು ತಂದಿದ್ದಾರೆ. ಇದು ನಾಳೆ ಹುಣ್ಣಿಮೆ ದಿನ, ಅಂದರೆ ಗುರುವಾರ ದಿನ ಹುಣ್ಣಿಮೆ ಬರ್ತಾ ಇದೆ. ಎಲ್ಲರೂ ಕೂಡ ತಪ್ಪದೆ ಆಚರಿಸಿ. ಯಾಕಂದರೆ ಜೀವನದಲ್ಲಿ ಬರುವಂಥ ಕಷ್ಟಗಳನ್ನು ಯಾವ ಥರ ನಾವು ಸಹಿಸ್ಕೊಂಡು ಅದನ್ನು ಅನುಭವಿಸಬೇಕು. ತಾಳ್ಮೆಯಿಂದ ಇದ್ದರೂ ಕೂಡ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಇಂಥ ಕಷ್ಟಗಳು ಏನಕ್ಕೆ ಅಪ್ಪ ಕೊಡ್ತಾ ಇದ್ದೀರಾ ದೇವರೇ ಅಂತ ತುಂಬ ಜನ ಬೇಡ್ಕೊತಾ ಇರ್ತೀರಲ್ವಾ? ಎಲ್ಲ ಪರಿಹಾರಗಳು ಮಾಡ್ತಾ ಇರ್ತೀರ. ಬಾಬಾ ಅವರ ಭಕ್ತರು ತುಂಬ ಜನ ತುಂಬ ಪರಿಹಾರಗಳು ಮಾಡ್ತಾ ಇರ್ತಾರೆ, ಮಂತ್ರಗಳು ಓದ್ತಾ ಇರ್ತಾರೆ. ಅಂದರೆ ಪ್ರತಿದಿನ ಸಾಯಿಯಪ್ಪ ನಾಮಸ್ಮರಣೆ ಮಾಡಿಲ್ಲದೆ ಅವರ ಡೇ ಅನ್ನೋದು ಸ್ಟಾರ್ಟೇ ಮಾಡಲ್ಲ ಅಂಥವರು ಕೂಡ ಇದ್ದಾರೆ. ಅಷ್ಟು ದೇವರ ಭಕ್ತಿ ಅನ್ನೋದು ತುಂಬ ಜನ ತೋರಿಸ್ತಾ ಇದ್ದಾರೆ. ಅದು ಭಾಳ ಒಳ್ಳೆಯದು, ತುಂಬ ಸಂತೋಷವಾಗುತ್ತದೆ ಅಂತ ಅವ್ರನ್ನ ನೋಡಿದ್ರೆ ನನಗಂತೂ ತುಂಬ ಖುಷಿಯಾಗತ್ತೆ. ಯಾಕಂದರೆ ಸಾಯಿಯಪ್ಪ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡು ಅವರು ಯಾವಾಗಲೂ ಅವರ ಕೆಲಸಗಳನ್ನು ನೋಡ್ಕೊತ ಒಳ್ಳೆಯದು ಮಾತ್ರ ಮಾಡೋ ಅಂಥವ್ರಿಗೆ ಖಂಡಿತ ದೇವರು ಒಳ್ಳೆಯದೇ ಮಾಡುತ್ತಾರೆ. ಈವಾಗ ನಮ್ಮ ಕಷ್ಟ ಏನಕ್ಕೆ ಬಂದಿರುತ್ತೋ ಅದು ಗೊತ್ತಿರಲ್ಲ. ಬಟ್ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ತಪ್ಪದೆ ಕಷ್ಟ ಸುಖ ಅನ್ನೋದು ಇದ್ದೇ ಇರುತ್ತೆ. ಎಲ್ಲರೂ ಕೂಡ ಅದನ್ನು ಅನುಭವಿಸಬೇಕು. ಪ್ರತಿಯೊಂದು ಜೀವಕ್ಕೂ ಕೂಡ ಆ ಕಷ್ಟ ಸುಖ ಅನ್ನೋದು ಇರುತ್ತೆ. ಸಮಯಕ್ಕೆ ತಕ್ಕಂಗೆ ನಾವು ಅದನ್ನು ನಡೆಸ್ಕೋಬೇಕು. ನಮ್ಮ ಕೈಯಲ್ಲಿದೆ ಎಲ್ಲ ಕೂಡ. ನಮಗೆ ಒಳ್ಳೇದಾಗಬೇಕು ಅಂದರೂ ಕೂಡ, ಕೆಟ್ಟದಾಗಬೇಕು ಅಂದರೂ ಕೂಡ ಎಲ್ಲ ಕೂಡ ನಮ್ಮ ಕೈಯಲ್ಲಿದೆ. ನಾವೇನು ಮಾಡ್ತೀವೋ ಅದೇ ನಮಗೆ ತಿರುಗಿ ವಾಪಸ್ ಬರುತ್ತೆ. ಇದು ನಿಜ ಫ್ರೆಂಡ್ಸ್. ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಆಲೋಚನೆ ಮಾಡಿ. ಏನಾದರೂ ನಿಮಗೆ ಒಳ್ಳೇದಾಗಬೇಕು ಅಂದರೆ ಮೊದಲು ನಿಮ್ಮ ಮನಸ್ಸಿನ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದು ಕೂಡ ನೀವೇ ಒಮ್ಮೆ ಯೋಚನೆ ಮಾಡಿ, ಅದು ನಿಮಗೆ ಗೊತ್ತಾಗತ್ತೆ. ನಾವು ಸಾಯಿಯಪ್ಪ ಹೇಳ್ದಂಗೆ ಮಾಡ್ತಾ ಇದ್ದೀವಾ, ಯಾಕೆ ನಾನು ಇಷ್ಟು ಕೆಲಸಗಳು ಮಾಡಿದ್ರೂ ಕೂಡ ನಮಗೆ ಒಳ್ಳೇದಾಗ್ತಾ ಇಲ್ಲ ಅನ್ನೋದು ಯೋಚನೆ ಮಾಡಿ. ಎಲ್ಲಿ ತಪ್ಪು ಮಾಡ್ತಾ ಇದ್ದೀವೋ ಅದನ್ನು ಸರಿ ಮಾಡ್ಕೊಳ್ಳಿ ಸಾಕು, ಎಲ್ಲ ಕೂಡ ಒಳ್ಳೇದಾಗತ್ತೆ. ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಸಾಯಿಯಪ್ಪ ನಿಮ್ಮ ಕೈನ ಬಿಡಲ್ಲ. ಯಾಕಂದರೆ ಮಕ್ಕಳು ತಪ್ಪು ಮಾಡಿದ್ರೆ ತಂದೆ ತಾಯಿ ಏನು ಮಾಡ್ತಾರೆ? ನನ್ನ ಮಕ್ಕಳು ಒಳ್ಳೆಯ ದಾರಿಯಲ್ಲಿ ನಡಿಬೇಕು ಅಂದರೆ ಅವರು ಕಷ್ಟಪಡ್ತಾರೆ. ಏನೋ ಒಂದು ಮಾಡಿ ಒಳ್ಳೆಯ ದಾರಿಗೆ ನಿಮಗೆ ತರ್ತಾರೆ. ಆ ಥರನೇ ಸಾಯಿಯಪ್ಪ ಕೂಡ ಅಷ್ಟೇ. ನಾವೇನಾದರೂ ತಪ್ಪು ಮಾಡಿದ್ರೆ ಒಳ್ಳೆಯ ದಾರಿಗೆ ತರಬೇಕು ಅಂತ ಯೋಚನೆ ಮಾಡ್ತಾರೆ. ಇದು ಕೂಡ ಒಂದು ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದಾರೆ.
ನಾಳೆ ಹುಣ್ಣಿಮೆ ದಿನ ಎಲ್ಲರೂ ಕೂಡ ಸಾಯಿಯಪ್ಪಗೆ ಇಷ್ಟವಾದಂಥ ಕೆಲಸವನ್ನು ಶುರು ಮಾಡಿ. ನಾಳೆ ಹುಣ್ಣಿಮೆ ದಿನ ಬರೋ ಹುಣ್ಣಿಮೆ ಒಳಗೆ ನಿಮಗೆ ಒಳ್ಳೆಯದಾಗತ್ತೆ. ಎಲ್ಲರೂ ಕೂಡ ಏನೋ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ. ಸಾಯಿ ಸಚ್ಚರಿತ್ರನ ಓದಿ ಅದರಲ್ಲಿ ನಡೆದಿರೋ ಅಂಥ ಪವಾಡಗಳು ಒಮ್ಮೆ ಅರ್ಥ ಮಾಡ್ಕೊಳ್ಳಿ, ನಂತರ ಆಚರಣೆ ಮಾಡಿ. ಅಂದರೆ ಸಾಯಿಯಪ್ಪ ದಾರಿಯಲ್ಲಿ ನೀವು ನಡಿಬೇಕು ಅಂದರೆ ಒಳ್ಳೆಯ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು. ಅಂದರೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ನೆಗೆಟಿವ್ ಎನರ್ಜಿ ಅಂದರೆ ನಿಮಗಿರೋ ಅಂಥ ತಪ್ಪುಗಳು ಏನಾದರೂ ಇದ್ದರೆ ನಾನು ಇವತ್ತಿಂದ ಬಿಡ್ತೀನಿ, ನಾನು ನಿಮ್ಮ ದಾರಿಯಲ್ಲೇ ನಡಿತೀನಿ ಬಾಬಾ ಅಂದರೆ ಪ್ರತಿದಿನ ಪಾಸಿಟಿವ್ ಆಗಿ ಇರಬೇಕು. ಯಾರ ಬಗ್ಗೆನೂ ಯೋಚನೆ ಮಾಡಬಾರ್ದು, ಕೆಟ್ಟದಾಗಿ ಇರಬಾರ್ದು, ಕೆಟ್ಟ ಮನಸ್ಸು ಇರಬಾರ್ದು. ಈ ಥರ ಮನಸ್ಸಿಟ್ಕೊಂಡು ನಾಳೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ, ನಾಳೆಯಿಂದ ಶುರು ಮಾಡಿ, ಬರೋ ಹುಣ್ಣಿಮೆವರೆಗೂ ಇದೇ ಥರ ಮಾಡಿ. ಅಂದರೆ ಎಕ್ಸಾಂಪಲ್ ಹೇಳ್ತೀನಿ, ಅಂದರೆ ಯಾವ ಥರ ಇರಬೇಕು ಅಂತ ಹೇಳ್ತೀನಿ. ಅದು ಮೊದಲು ನಾಳೆ ಗುರುವಾರ ಅಲ್ವಾ, ನೀವು ದೇವಸ್ಥಾನಕ್ಕೆ ಹೋದರೆ ಅಥವಾ ಚಿಕ್ಕ ಮಕ್ಕಳು ಯಾರಾದರೂ ಕಾಣಿಸಿದ್ರೆ ನಿಮಗೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ತಗೊಂಡು ಬಂದು ಅವ್ರಿಗೆ ಹಂಚೋದು, ಅಥವಾ ನಾಯಿಗಳಿಗೆ ಬಿಸ್ಕೆಟ್ಸ್ ಕೊಡೋದು, ಅಥವಾ ನಿಮಗೆ ಒಳ್ಳೆಯ ಕೆಲಸಗಳು ಮಾಡಬೇಕು ಅಂದರೆ ನಾಳೆನೇ ಶುರು ಮಾಡಿ. ಊಟ ತಿನ್ನುವ ಮುನ್ನ ನೀವು ದೇವರಿಗೆ ನಾಮಸ್ಮರಣೆ ಮಾಡ್ಕೊತ ಒಂದು ತುತ್ತು ದೇವ್ರಿಗೆ ಕೊಡಬೇಕು. ಈ ಥರ ಒಂದು ಒಳ್ಳೆಯ ಕೆಲಸನ ಶುರು ಮಾಡಿ, ನಾಳೆಯಿಂದನೇ ಶುರು ಮಾಡಿ. ನಿಮಗೆ ಬರೋ ಹುಣ್ಣಿಮೆ ಒಳಗೆ ನಿಮ್ಮ ಸಂಕಲ್ಪನೆ ಅಂದರೆ ನಿಮ್ಮ ಜೀವನದಲ್ಲಿ ಇರೋ ಅಂಥ ಕಷ್ಟಗಳೆಲ್ಲ ಸ್ವಲ್ಪ ಸ್ವಲ್ಪ ದೂರ ಆಗಿ ತುಂಬ ಚೇಂಜಸ್ ಅನ್ನೋದು ನಿಮಗೆ ಕಾಣಿಸುತ್ತೆ. ಬದಲಾವಣೆ ಅನ್ನೋದು ನಿಮ್ಮಿಂದನೇ ಶುರುವಾಗಬೇಕು. ಇದು ಅರ್ಥ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಸಾಯಿಯಪ್ಪ ಈ ಸಂದೇಶವನ್ನು ನನಗೆ ಇವತ್ತು ಏನಕ್ಕೆ ಕೊಡ್ತಾ ಇದ್ದಾರೆ ಅನ್ನೋದು ಒಮ್ಮೆ ಯೋಚನೆ ಮಾಡಿ. ಇದು ನಿಮ್ಮ ಅದೃಷ್ಟ ಅಂತ ಹೇಳಬೇಕು. ನಾಳೆ ಹುಣ್ಣಿಮೆ ದಿನ, ಗುರುವಾರ ದಿನ ಒಳ್ಳೇದು ಮಾಡಬೇಕು ಅಂತ, ನಿಮ್ಮ ಕೈಯಲ್ಲಿ ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ಈ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ತಪ್ಪದೆ ನಾಳೆಯಿಂದ ಆಚರಣೆ ಮಾಡಿ. ಈ ಹುಣ್ಣಿಮೆ ನಿಮಗೆ ಒಳ್ಳೆ ಸಂತೋಷವನ್ನು ಕೊಡುತ್ತೆ ಅಂತ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ಅದೃಷ್ಟವನ್ನು ಕೊಡಬೇಕು ಅಂದರೆ ಎಲ್ಲರೂ ಪ್ರಯತ್ನಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದರೆ ಎಲ್ಲರಿಗೂ ಹಂಚಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.